ನಿರ್ದೇಶಕರು ಈಗ ತಾನೇ ಒಂದು ಎರಡು ಮಾತು ಹೇಳಿದ್ರು, ಒಳ್ಳೆಯವರು ಕೆಟ್ಟವರು ಅಂತ. ನಮಗೆ ಒಳ್ಳೆಯದನ್ನು ಬಯಸಿದರೆ ಒಳ್ಳೆಯವರು ಅಂತೀವಿ, ಕೆಟ್ಟದ್ದನ್ನು ಬಯಸಿದರೆ ಕೆಟ್ಟವರು ಅಂತೀವಿ. ಈ ಒಳ್ಳೆಯದು ಕೆಟ್ಟದ್ದು ಅನ್ನೋದು ಯಾವ ಆಧಾರದ ಮೇಲೆ ಹೇಳ್ತೀವಿ ಅಂದರೆ, ಆ ವ್ಯಕ್ತಿ ಮಾಡ್ತಕ್ಕಂಥ ಕೆಲಸದ ಆಧಾರದ ಮೇಲೆ ಹೇಳ್ತೀವಿ. ಒಬ್ಬನೇ ವ್ಯಕ್ತಿ, ಒಬ್ಬನೇ ಮನುಷ್ಯ ಎರಡೂ ಮಾಡ್ತಾನೆ, ಒಳ್ಳೆಯದು ಮಾಡ್ತಾನೆ, ಕೆಟ್ಟದ್ದು ಮಾಡ್ತಾನೆ. ಇದು ಪ್ರತಿಯೊಬ್ಬರೂ ಮಾಡ್ತಕ್ಕಂಥ ಕೆಲಸನೇ. ಗೊತ್ತಿದ್ದೋ ಗೊತ್ತಿಲ್ಲದೋ ಎರಡೂ ಕೆಲಸಗಳನ್ನು ನಾವೇ ಮಾಡ್ತೀವಿ. ಒಳ್ಳೆಯದು ಮಾಡಿದಾಗ ಒಳ್ಳೆಯವರು ಅನ್ಸ್ಕೊಳ್ತೀವಿ, ಕೆಟ್ಟದ್ದನ್ನು ಮಾಡಿದಾಗ ಕೆಟ್ಟವರು ಅನ್ಸ್ಕೊಳ್ತೀವಿ. ಇದು ಆಧಾರ ಹೇಳ್ತಕ್ಕಂಥದ್ದು ನಾವು ಮಾಡ್ತಕ್ಕಂಥ ಕೆಲಸದ ಆಧಾರದ ಮೇಲೆ. ಹಾಗೆ ಈ ಕೆಲಸ ಎಷ್ಟು ಅಚ್ಚುಕಟ್ಟಾಗಿರಬೇಕು, ಯಾವ ರೀತಿ ಮಾಡಬೇಕು ಅನ್ನೋದು ನಮ್ಗೆ ಗೊತ್ತಾಗುತ್ತೆ. ಈ ಪ್ರಪಂಚದಲ್ಲಿ ಎಲ್ಲವೂ ತಾತ್ಕಾಲಿಕನೇ, ಯಾವುದೂ ಶಾಶ್ವತ ಇಲ್ಲ. ಕೊನೆಗೆ ಮನುಷ್ಯನೂ ಸಹಿತ ತಾತ್ಕಾಲಿಕ, ಅವರು ಶಾಶ್ವತವಾಗಿರಲ್ಲ. ಬಟ್ ಇನ್ನೇನು ಶಾಶ್ವತ ಅಂತಂದರೆ, ಆ ವ್ಯಕ್ತಿ ಮಾಡ್ತಕ್ಕಂಥ ಕೆಲಸಗಳು ಮಾತ್ರ ನಿಂತು ಹೋಗುತ್ತೆ, ನೆನಪಿಗೆ ಬರುತ್ತೆ. ಅಗಲುವುದು ಸಹಜ, ಸೇರುವುದು ಆಕಸ್ಮಿಕ, ನೆನಪೊಂದೇ ಚಿರಸ್ಮರಣೀಯ ಅಂತಾರೆ. ಆ ವ್ಯಕ್ತಿ ಮಾಡ್ತಕ್ಕಂಥ ಕೆಲಸಗಳು ನಾವು ಸ್ಮರಿಸ್ಕೊಳ್ತಾ ಇರ್ತೀವಿ. ಹಾಗೆಯೇ ಇಂದು ಡಾಕ್ಟರ್ ಆನಿಬೆಸೆಂಟ್ ಜಯಂತಿ ಅವರನ್ನು ನೆನೆಸ್ಕೋಬೇಕು ಅಂತಂದರೆ, ಅವರು ದೇಶಕ್ಕಾಗಿ ಕೊಟ್ಟಿರ್ತಕ್ಕಂತಹ ಕೊಡುಗೆ ಏನು, ಏನೇನು ಕೆಲಸ ಮಾಡಿದ್ದಾರೆ ಅನ್ನೋದು ಆಧಾರದ ಮೇಲೆ ನಾವಿದನ್ನು ನೆನೆಸ್ಕೊಳ್ತೀವಿ. ಇವರು ಸಾವಿರದ ಎಂಟುನೂರ ನಲವತ್ತೇಳು ಅಕ್ಟೋಬರ್ ಒಂದರಂದು ಜನಿಸಿದರು. ಇವರ ತಂದೆ ವಿಲಿಯಂ ವುಡ್, ತಾಯಿ ಎಮಿಲಿ ವುಡ್ ಅಂತ. ಇವರು ಬಹುಮುಖ ಪ್ರತಿಭೆ ಅಂತ ಹೆಸರು ಗಳಿಸಿದರು, ಮಲ್ಟಿ ಟ್ಯಾಲೆಂಟೆಡ್ ಲೇಡಿ ಅಂತ. ಹಲವಾರು ಕ್ಷೇತ್ರಗಳಲ್ಲಿ ಇವರು ಕೆಲಸ ಮಾಡಿದರು. ಈಗ ನಾವು ಒಬ್ಬ ನಾವೆಲ್ಲರೂ ಒಂದೊಂದು ಕ್ಷೇತ್ರದಲ್ಲಿ ಕೆಲಸ ಮಾಡ್ತೀವಿ. ಆ ಕ್ಷೇತ್ರದಲ್ಲಿ ಒಂದು ಪರ್ಟಿಕ್ಯುಲರ್, ಒಂದು ವೈಯಕ್ತಿಕವಾದಂತಹ ಒಂದೇ ಕೆಲಸವನ್ನು ನಾವು ಮಾಡ್ತಾ ಇರ್ತೀವಿ. ಬೇರೆ ಇನ್ನೊಂದು ಕೆಲಸ ಹೇಳಿದ್ರೆ ಇದು ನನಗೆ ಸಂಬಂಧಪಟ್ಟಿದ್ದಲ್ಲ, ಇದು ನನಗೆ ಬರೋದಿಲ್ಲ ಅಂತ ಹೇಳ್ತೀವಿ. ಆದರೆ ಈಕೆ ಹಾಗಲ್ಲ.
ಇವರು ವಿವಿಧ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿದ್ದಾರೆ. ಹೇಗೆ ಕೆಲಸ ಮಾಡಿದ್ದಾರೆ, ವಿವಿಧ ಕ್ಷೇತ್ರಗಳು ಯಾವ್ಯಾವುದು? ಹಿಂದೂ ಮತದ ಜ್ಞಾನ ಪ್ರಸಾರಣೆಗಾಗಿ ಇವರು ಕೆಲಸ ಮಾಡಿದ್ರು. ಭಾರತ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ್ರು. ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಹೋರಾಡಿದ್ರು. ದೀನದಲಿತರ ಸೇವೆಗಾಗಿ. ಆಗಿನ ಕಾಲದಲ್ಲಿ ಈ ಭಾರತ ಬ್ರಿಟಿಷರ ಆಳ್ವಿಕೆಯಲ್ಲಿತ್ತು. ಆ ಬ್ರಿಟಿಷರ ದಬ್ಬಾಳಿಕೆ ಮಾಡ್ತಾಯಿದ್ರು ನಮ್ಮ ಮೇಲೆ. ಅವರ ದಬ್ಬಾಳಿಕೆಗೆ ಒಳಪಟ್ಟಂತಹ ನಮ್ಮ ಪರವಾಗಿ ಅವರು ಹೋರಾಡಿದ್ರು. ಇಲ್ಲಿನ ಜನರಿಗೆ ರಾಜಕೀಯ ಪ್ರಾತಿನಿಧ್ಯ ಬೇಕು, ಒಂದು ವ್ಯಕ್ತಿತ್ವ ಬೇಕು ಅಂತ ಹೋರಾಡಿದ್ರು. ಇಲ್ಲಿನ ಜನರಿಗೆ ರಾಷ್ಟ್ರಾಭಿಮಾನ ಹುಟ್ಟಿಸೋ ಹಂಗೆ ಅವರು ಶ್ರಮಿಸಿದರು. ಕೊನೆಗೆ ಥಿಯೋಸಾಫಿಕಲ್ ಸೊಸೈಟಿಗೆ ಸೇರಿ ಆ ಸೊಸೈಟಿಯ ಸೇವೆಗಾಗಿ ದುಡಿದರು. ಇದು ವಿವಿಧ ಕ್ಷೇತ್ರಗಳಲ್ಲಿ ಈಕೆ ಮಾಡಿರ್ತಕ್ಕಂತಹ ಹೋರಾಟ ಮತ್ತು ಕೆಲಸಗಳು. ಹೇಗೆ ಮಾಡ್ತಾರೆ ಈಗ ಒಂದೊಂದಾಗಿ. ಇವರ ಸೇವೆ ಆಗಿನ ಕಾಲದಲ್ಲಿ ಕೆಲವು ಕಾರ್ಖಾನೆಗಳಲ್ಲಿ ಕೆಲಸ ಮಾಡ್ತಕ್ಕಂತಹ ಭಾರತೀಯರು ಕಡಿಮೆ ಸಂಬಳದಲ್ಲಿ ಕೆಲಸ ಮಾಡ್ತಾಯಿದ್ರು. ಯಾಕೆ ಅಂತಂದರೆ ಅವ್ರು ಕೊಡ್ತಕ್ಕಂಥದ್ದೇ ಕಡಿಮೆ ಸಂಬಳ, ನೀವು ಇಷ್ಟ ಇದ್ದರೆ ಕೆಲಸ ಮಾಡಿ, ಇಲ್ಲಾಂದರೆ ಬಿಡಿ ಅಂತ ಆಯಿತು. ದೌರ್ಜನ್ಯ ಮಾಡ್ತಾಯಿದ್ರು, ಅವ್ರನ್ನ ಬೆದರಿಸ್ತಾ ಇದ್ರು. ಇದನ್ನು ಜನತೆಗೆ ತಿಳಿಸಬೇಕು, ಪ್ರಜೆಗಳಿಗೆಲ್ಲ ತಿಳಿಬೇಕು ಅಂತ ಅಂದ್ಬಿಟ್ಟು ಸ್ಟೆಡ್ ಮತ್ತು ಆನಿಬೆಸೆಂಟ್ ಇವರಿಬ್ಬರು ಸೇರಿಕೊಂಡು ಒಂದು ನ್ಯೂಸ್ ಪೇಪರನ್ನು ಪ್ರಿಂಟ್ ಮಾಡಿಸ್ತಾರೆ. ಅದು ಲಿಂಕ್ ನ್ಯೂಸ್ ಪೇಪರ್ ಅಂತ. ಅದು ಒಂದು ವಾರಪತ್ರಿಕೆ, ವೀಕ್ಲಿ ನ್ಯೂಸ್ ಪೇಪರ್, ಅದು ಲಿಂಕ್ ಅಂತ ಇದರ ಹೆಸರು. ಇದರ ಉದ್ದೇಶ ಇಷ್ಟೇ, ಇಂಥ ಕಾರ್ಖಾನೆಗಳಲ್ಲಿ ಜನಗಳನ್ನು ಇಟ್ಕೊಂಡು ಕಡಿಮೆ ಸಂಬಳ ಕೊಟ್ಟು ಅವರಿಂದ ಹೆಚ್ಚು ಕೆಲಸ ಮಾಡಿಸಿ ತುಂಬ ದೌರ್ಜನ್ಯ ಮಾಡ್ತಿದ್ದಾರೆ. ಇವೆಲ್ಲ ಜನತೆ ಗೊತ್ತಾಗಬೇಕು. ಆ ಇದಕ್ಕೋಸ್ಕರ ಇವರು ಆ ಲಿಂಕ್ ಪತ್ರಿಕೆಯನ್ನು ಹೊರಡಿಸ್ತಾರೆ. ಸಮಾಜದಲ್ಲಿ ನಡೀತಕ್ಕಂಥ ಅನ್ಯಾಯ, ದಬ್ಬಾಳಿಕೆ, ದೌರ್ಜನ್ಯ ಇಂಥದ್ದಕ್ಕೆ ಒಳಗಾಗಿರೋ ಪರವಾಗಿ ಆ ಪತ್ರಿಕೆ ಪ್ರೆಸ್ಸಲ್ಲಿ ಪ್ರಿಂಟ್ ಮಾಡಿ ಎಲ್ಲರಿಗೂ ತಿಳಿಯೋಂಗೆ ಮಾಡ್ತು. ಇದು ಒಂದು. ಅದೇ ರೀತಿ ಇನ್ನೊಂದು ಕಾರ್ಖಾನೆ ಈ ಶೂಸನ್ನು ತಯಾರು ಮಾಡ್ತಕ್ಕಂಥದ್ದು. ಈ ಹೆಂಗಸರು ಶರ್ಟ್ಸು ಇವೆಲ್ಲನ್ನ ಹೊಲಿತಕ್ಕಂಥಗಳು ಈ ಕಾರ್ಖಾನೆಯಲ್ಲೂ ಸಹಿತ ಇದೇ ರೀತಿ ಕಡಿಮೆ ಸಂಬಳ ಕೊಡ್ತಾಯಿತ್ತು. ಇವುಗಳನ್ನೆಲ್ಲ ಈ ಲಿಂಕ್ ಪತ್ರಿಕೆ ಪ್ರಕಟ ಮಾಡಿತು. ಮತ್ತೊಂದು ಕಡೆ ಲಂಡನ್ನಲ್ಲಿ ರೇವಿ ಅಂತ, ಇಲ್ಲಿ ಕೆಲಸ ಮಾಡೋರಿಗೆ ತುಂಬ ಸಮಸ್ಯೆಗಳಿತ್ತು. ಏನು ಸಮಸ್ಯೆಗಳು? ಕಡಿಮೆ ವೇತನ, ನಿರುದ್ಯೋಗ ಸಮಸ್ಯೆ, ಮತ್ತು ಮನೆ ಮಾಲೀಕ, ಆ ಮನೆ ಮಾಲೀಕ ಬಾಡಿಗೆಗೆ ಇಷ್ಟು ಕೊಡಬೇಕು ಅಂತ ಒತ್ತಾಯ ಮಾಡೋದು, ಈ ಕಿರುಕುಳ ಕೊಡೋದು, ಇವೆಲ್ಲ ಹೆಚ್ಚಾಗ್ತಾ ಇತ್ತು.
ಮಕ್ಕಳನ್ನು ಕೆಲಸಕ್ಕೆ ಇಟ್ಕೊಳ್ಳೋದು, ಈ ಓದ್ತಕ್ಕಂಥ ಮಕ್ಕಳನ್ನು ಈ ಕೆಲಸಕ್ಕೆ ಇಟ್ಕೊಳ್ಳೋದು, ಅಲ್ಪ ವೇತನ ಕೊಟ್ಟು ಹೆಚ್ಚು ಕಾಲ ದುಡಿ ಅಂತ ಹೇಳ್ತಕ್ಕಂಥದ್ದು, ಕೆಲಸ ಮಾಡುವ ಸ್ಥಳದಲ್ಲಿ ಸ್ವಚ್ಛತೆ ಇಲ್ಲದೆ ಇರ್ತಕ್ಕಂಥದ್ದು, ಸರಿಯಾದ ಊಟ ಕೊಡದೇ ಇರೋದು, ಇವೆಲ್ಲ ಹಲವಾರು ಹಿಂಸೆಗಳು ಅವರಿಗೆ ಕೊಡ್ತಾ ಇದ್ರು. ಈ ಎಲ್ಲ ವಿಧದ ದೌರ್ಜನ್ಯವನ್ನು, ಅನ್ಯಾಯವನ್ನು, ದಬ್ಬಾಳಿಕೆಯನ್ನು ಈ ಲಿಂಕ್ ಪತ್ರಿಕೆ ಅನ್ನೋದು ಜನತೆಗೆ ತಿಳಿಸುವಂತೆ ಪ್ರಕಟ ಮಾಡ್ತಾರೆ. ಅದರ ಜೊತೆಗೆ ಕೆಲವು ವಸ್ತುಗಳನ್ನು ಕಡಿಮೆ ಬೆಲೆಗೆ ಮಾರ್ತಾ ಇದ್ರು. ಕಡಿಮೆ ಕೂಲಿ ಕೊಟ್ಟು ತಯಾರಿಸಿದ ಸಾಮಾನುಗಳು, ಅದನ್ನು ಕೊಂಡರೆ ನಾವು ಕಳ್ಳತನ ಮಾಡಿದಂತೆ ಅಂತ ಅನಿಬೆಸೆಂಟ್ ಹೇಳ್ತಾ ಇದ್ರು. ಯಾಕೆ ಈ ಥರ ಹೇಳ್ತೀರಾ ಅಂತಂದರೆ, ವಸ್ತು ತಯಾರು ಮಾಡ್ತಕ್ಕಂಥವನಿಗೆ ಅಗತ್ಯವಾದ ಕೂಲಿ ಕೊಡೋದಿಲ್ಲ, ಅದಕ್ಕೆ ತಕ್ಕಂತೆ ಕೂಲಿ ಕೊಡಲ್ಲ. ಆ ಕೂಲಿಗಾರರಿಗೆ ನ್ಯಾಯವಾದ ವೇತನ ಕೊಟ್ಟು ತಯಾರಾದ ಸಾಮಾನುಗಳನ್ನು ಯಾವ ಅಂಗಡಿ ಮಾಡುತ್ತಾರೋ ಅಂಥ ಕಡೆ ಮಾತ್ರ ನೀವು ವಸ್ತುಗಳನ್ನು ಕೊಂಡ್ಕೊಳ್ಳಿ ಅಂತ ಅವರು ಘೋಷಣೆ ಮಾಡ್ತಾರೆ. ಅದರ ಬಗ್ಗೆನೇ ಒಂದು ಚಳುವಳಿಯನ್ನು ಒಳಗ್ತಾರೆ. ಆ ಚಳುವಳಿ ಫ್ಯಾಬಿನ್ ಸೊಸೈಟಿ ಅಂತ ಹೋರಾಡಿಸ್ತಾರೆ. ಇದು ಒಂದು ಹಂತ. ಇನ್ನೊಂದು ಕಾರ್ಖಾನೆ, ಅಲ್ಲಿ ಬೆಂಕಿ ಕಡ್ಡಿಗಳನ್ನು ತಯಾರು ಮಾಡ್ತಕ್ಕಂಥದ್ದು, ಮ್ಯಾಚ್ ಸ್ಟಿಕ್ಸ್ ಅಂತೀವಿ. ಇದನ್ನು ಬ್ರಯಾಂಟ್ ಮತ್ತು ಮೇ ಅಂತಕ್ಕಂಥವರು ಈ ಬೆಂಕಿ ಕಡ್ಡಿ ತಯಾರಿಕೆಯನ್ನು ಮಾಡ್ತಾ ಇರ್ತಾರೆ. ಆ ಕಾರ್ಖಾನೆಯಲ್ಲಿ ಅನೇಕ ಹೆಂಗಸರು ಗಂಡಸರು ಎಲ್ಲ ಕೆಲಸ ಮಾಡ್ತಿರ್ತಾರೆ. ಅಲ್ಲಿ ಸಣ್ಣ ಸಣ್ಣ ಹುಡುಗಿರು, ಅನೇಕ ಹುಡುಗಿಯರನ್ನು ಬಾಲಕರನ್ನು ಇಟ್ಕೊಂಡು ಕೆಲಸ ಮಾಡಿಸ್ತಾ ಇರ್ತಾರೆ. ಇವ್ರಿಗೂ ಸಹಿತ ಕಡಿಮೆ ಸಂಬಳ ಕೊಡ್ತಾರೆ. ಆ ಕಡಿಮೆ ಸಂಬಳದಲ್ಲಿ ಒಂದು ವೇಳೆ ಏನಾದರೂ ಲೇಟಾಗಿ ಬಂದರೆ ಫೈನ್ ಹಾಕ್ತಾರೆ. ಕೊಡೋ ಸಂಬಳದಲ್ಲೇ ಫೈನ್ ಹಾಕೋದು, ಜುಲ್ಮಾನೆ ಮಾಡೋದು. ಆ ವೇತನದಲ್ಲಿ ಅವರು ಜೀವನ ಮಾಡ್ತಕ್ಕಂಥದ್ದು ಎರಡು ಹೊತ್ತು ಬ್ರೆಡ್ ಮಾತ್ರ ತಿಂದು ಸರಿಯಾಗಿ ಊಟ ಮಾಡ್ತಾ ಇರಲಿಲ್ಲ. ಚಿಕ್ಕ ಕೊಠಡಿಗಳಲ್ಲಿ ವಾಸ ಮಾಡ್ತಾಯಿದ್ರು. ಇಂತಹ ಹುಡುಗಿಯರನ್ನು ಭೇಟಿ ಮಾಡಿ ಅನಿಬೆಸೆಂಟ್ರವರು ಅವರ ಅನೇಕ ಸಮಸ್ಯೆಗಳನ್ನು ಸಂಗ್ರಹಿಸಿ ತಮ್ಮ ಪತ್ರಿಕೆಯಲ್ಲಿ ಪ್ರಕಟಿಸಿದರು. ಈ ಲಿಂಕ್ ಪತ್ರಿಕೆಯಲ್ಲಿ ಎಲ್ಲರಿಗೂ ಗೊತ್ತಾಗಬೇಕು ಅಂತ ಪ್ರಕಟಣೆ ಮಾಡ್ತಾರೆ. ಅದಲ್ಲದೆ ಆ ಕಂಪನಿಯ ಕೂಲಿಗಾರರಿಗೆ ಮತ್ತು ಕಂಪನಿಯ ಮಾಲೀಕರನ್ನು ಕರೆಸಿ ಈ ದೌರ್ಜನ್ಯದ ಬಗ್ಗೆ ತಿಳುವಳಿಕೆ ಹೇಳಿ ಅವರ ಮನವರಿಕೆ ಮಾಡಿ ಇವುದು ಮಾಡೋದು ತಪ್ಪು ಅಂತ ಹೇಳ್ತಾರೆ. ಕಂಪನಿ ಇವರ ಮೇಲೆ ನ್ಯಾಯಕ್ರಮ ಜರುಗಿಸಿದಾಗಿ ಬೆದರಿಕೆ ಹಾಕ್ತಾರೆ. ನೀವು ಈ ಥರ ಎಲ್ಲ ಮಾಡ್ತಿದ್ದೀರಲ್ಲ, ನೀವು ಯಾಕೆ ಹಾಗೆ ಹೇಳಬೇಕು, ಪ್ರೆಸ್ಸಲ್ಲಿ ಹಾಕಾಗಬೇಕು ಅಂತ ಕೆಲಸದವ್ರ ಮೇಲೆ ದೌರ್ಜನ್ಯ ಮಾಡುತ್ತೆ ಕಂಪನಿ.
ಅದರ ವಿರುದ್ಧ ಹೋರಾಡ್ತಾರೆ ಅನಿಬೆಸೆಂಟ್. ಕಂಪನಿ ವಿರುದ್ಧ ಹೋರಾಡಿ ಇವರ ಜೊತೆಗೆ ಇನ್ನೊಬ್ಬ ವ್ಯಕ್ತಿ ಬರ್ತಾರೆ, ಹರ್ಬರ್ಟ್ ಬರೋಸ್ ಅಂತ. ಇವರು ಬಹಿರಂಗ ಸಭೆಗಳನ್ನು ಏರ್ಪಡಿಸಿ ಕೂಲಿಗಾರರ ಸಭೆಗಳನ್ನು, ಸಮಸ್ಯೆಗಳನ್ನು ಜನರಿಗೆ ಗೊತ್ತಾಗುವ ರೀತಿಯಲ್ಲಿ ಪ್ರಕಟ ಮಾಡ್ತಾರೆ. ಇದಲ್ಲದೆ ಬ್ರಾಡ್ಲಾ ಅಂತಕ್ಕಂಥವರು ಇವ್ರ ಮುಖಾಂತರ ಈ ಎಲ್ಲ ಕಾರ್ಖಾನೆಗಳು ನಡೀತಕ್ಕಂಥ ದೌರ್ಜನ್ಯ, ದಬ್ಬಾಳಿಕೆ, ಅನ್ಯಾಯಗಳನ್ನೆಲ್ಲ ಈ ಪಾರ್ಲಿಮೆಂಟಲ್ಲೇ ಇಡಬೇಕು, ಎತ್ತಿಡಿಬೇಕು ಅಂತ ಹೇಳಿ ಆ ಬ್ರಾಡ್ಲಾ ಮುಖಾಂತರ ಈ ಸಮಸ್ಯೆಗಳ ಒಂದು ಕ್ವಶನರಿ ಪಾಯಿಂಟಲ್ಲಿ, ಸೆಷನಲ್ಲಿ ಈ ಸಮಸ್ಯೆಗಳನ್ನು ಒಂದು ಕ್ವಶನ್ ಮಾಡೋ ರೀತಿಯಲ್ಲಿ ಅನಿಬೆಸೆಂಟ್ ಬ್ರಾಡ್ಲಾ ಮುಖಾಂತರ ಪಾರ್ಲಿಮೆಂಟಲ್ಲಿ ಪ್ರಶ್ನೆ ಹಾಕೋ ರೀತಿನಲ್ಲಿ ಇವ್ರು ಎತ್ತಿಡಿತಾರೆ. ಕೊನೆಗೆ ಇವೆಲ್ಲ ಗೊತ್ತಾದ ಮೇಲೆ ಲಂಡನ್ ಟ್ರೇಡ್ಸ್ ಕೌನ್ಸಿಲ್ರವರು ಈ ಸಮಸ್ಯೆಗಳಿಗೆ ಮಧ್ಯವರ್ತಿಗಳಾಗಿ ಬಂದು ಈ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡ್ತಾರೆ. ಕಡಿಮೆ ಸಂಬಳ ಬರೋದನ್ನು ಆ ಕೆಲಸಕ್ಕೆ ತಕ್ಕಂತೆ ಸರಿಯಾದ ಸಂಬಳ ವೇತನ ಕೊಡೋದಾಗಿ, ಸಂಬಳದಲ್ಲಿ ಯಾವುದೇ ಕಡಿತಗಳು ಇಲ್ಲದೆ ಹಾಗೆ ಸಂಬಳವು ಹೆಚ್ಚಾಗುತ್ತೆ. ಬೆಂಕಿ ಕಡ್ಡಿ ತಯಾರಕರ ಕೂಟ ಮ್ಯಾಚ್ ವರ್ಕರ್ಸ್ ಅಸೋಸಿಯೇಷನ್ ಅಂತ ವರ್ಕ್ ಸ್ಥಾಪನೆ ಮಾಡ್ತಾರೆ. ಆ ಅಸೋಸಿಯೇಷನ್ಗೆ ಬೆಸೆಂಟ್ರವರೇ ಸೆಕ್ರೆಟರಿಯಾಗಿ ಕೆಲಸ ಮಾಡ್ತಾರೆ. ಕೂಲಿಗಾರರಿಗೂ ಕಾರ್ಖಾನೆಯ ಮೂಲಕ ಉತ್ತಮ ಸಂಬಂಧ ಏರ್ಪಾಡಾಗಬೇಕು ಅಂತ ಅವರಿಬ್ಬರಲ್ಲೂ ಬಾಂಧವ್ಯ ಬೆಳೆಯೋ ರೀತಿಯಲ್ಲಿ ಅವರಿಗೆ ಸಮಂಜಸವಾಗಿ ಉತ್ತರ ಕೊಡ್ತಾರೆ. ಸಮಾಜದ ದೋಷಗಳನ್ನು ಹೋಗಲಾಡಿಸಲು ಆರ್ಥಿಕ ಸ್ಥಿತಿ ಉತ್ತಮಗೊಂಡರೆ ಸಾಲದು, ಇನ್ನೂ ಒಂದು ಕೊರತೆ ಇದೆ ಅಂತ ಇವರ ಮನಸ್ಸಿಗೆ ಬರುತ್ತೆ, ಅನಿಬೆಸೆಂಟ್ರವರ ಮನಸ್ಸಿಗೆ. ಈಗ ಫೈನಾನ್ಷಿಯಲ್ ದುಡ್ಡು ಒಂದಿದ್ರೇ ಸಾಕಾಗೋದಿಲ್ಲ, ದುಡ್ಡಿನ ಜೊತೆಗೆ ಸಹೋದರ ಭಾವ ಬರಬೇಕು ಅನ್ನೋದು ಇವರಲ್ಲಿ ಕೊರಿತಾ ಇರುತ್ತೆ. ಮಾನವರೆಲ್ಲರೂ ಸಹೋದರರು ಎಂಬ ಘನವಾದ ಸತ್ಯದ ಅರಿವಿಗೆ ಜನರಿಗೆ ಕೊಂಡೊಯ್ಯುವ ಸಂಸ್ಥೆ ಬೇಕೆಂದು ಹುಡುಕ್ತಾ ಇರ್ತಾರೆ. ಎಲ್ಲ ಮನುಷ್ಯರು ಬ್ರದರ್ಹುಡ್ ಅಂದರೆ ಸಹೋದರದಿಂದ ಇರಬೇಕು ಅಂತ ಒಂದು ಸಂಸ್ಥೆ ಸ್ಥಾಪನೆ ಮಾಡಬೇಕು, ಅದು ಇದೆಯಾ, ಎಲ್ಲಿದೆ ಅಂತ ಹುಡುಕೋದಕ್ಕೆ ಪ್ರಾರಂಭ ಮಾಡ್ತಾರೆ. ಒಂದು ಉದಾತ್ತವಾದ ತತ್ವ ಮನುಷ್ಯರ ಜೀವನದಲ್ಲಿ ಹೊಸ ಉತ್ಸಾಹವನ್ನು ಮಾಡುತ್ತದೆ. ಹೃದಯದಲ್ಲಿ ಪ್ರೇಮ ಉಳಿಸುವುದೆಂದು, ಕೊಡುವುದರಲ್ಲಿ ನಿಜವಾದ ಆಸೆ ಇದೆ, ಆನಂದವಿದೆ, ಜನರ ಅನುಭವಕ್ಕೆ ಬರುತ್ತದೆ ಎಂದು ಅನಿಬೆಸೆಂಟರು ಯೋಚಿಸ್ತಾರೆ. ನಾವು ಒಬ್ಬರಿಗೆ ಕೊಡೋದರಲ್ಲಿ ಆನಂದ ಇರುತ್ತೆ, ಪಡ್ಕೊಳ್ಳೋದರಲ್ಲಿ ಇರೋದಿಲ್ಲ ಅಂತ ಅವರು ತೀರ್ಮಾನ ಮಾಡ್ತಾರೆ. ಅಂತಹ ಒಂದು ಸಂಸ್ಥೆ ಕಾಣಲಿಲ್ವಲ್ಲ ಅಂತ ಯೋಚಿಸ್ತಿದ್ದ.
ಸಾವಿರದ ಎಂಟುನೂರ ಎಂಬತ್ನಾಲ್ಕರಲ್ಲಿ ಲಂಡನ್ ಸ್ಕೂಲ್ ಬೋರ್ಡ್ ಸದಸ್ಯತ್ವಕ್ಕೆ ಇವರು ಮೆಂಬರ್ಶಿಪ್ ಆಗಿ ದೊಡ್ಡ ಮತಗಳಿಂದ ಗೆದ್ದು ಚುನಾಯಿತರಾಗ್ತಾರೆ. ಇದರಿಂದ ಬಡ ಮಕ್ಕಳಿಗೆ ಉಚಿತ ಊಟ ಬೇಕೆಂದು ಹೋರಾಡಿ ಸಾರ್ವಜನಿಕ ಸಂಸ್ಥೆಗಳು ಕೊಳ್ಳುವ ಎಲ್ಲ ಸಾಮಾನುಗಳಿಗೂ ನ್ಯಾಯವಾದ ಬೆಲೆಯನ್ನು ಕೊಟ್ಟು ತೆಗೆದುಕೊಳ್ಳಬೇಕೆಂದು ಕೂಲಿಗಾರರನ್ನು ಶೋಷಿತ ಕಡಿಮೆ ಬೆಲೆಗೆ ಸಿಕ್ಕುವ ಸಾಮಾನುಗಳನ್ನು ಕೊಂಡು ಹೊಸ ನಿಯಮವನ್ನು ಜಾರಿಗೆ ತರ್ತಾರೆ. ದೇಶದಲ್ಲೆಲ್ಲ ಕೂಲಿಗಾರರ ಶೋಷಣೆಯ ಬಗ್ಗೆ ತಿಳುವಳಿಕೆ ಉಂಟಾಗಿ ಕ್ರಾಂತಿಯಾಯಿತು. ಕೂಲಿಗಾರರ ಪರಿಸ್ಥಿತಿ ಕ್ರಮೇಣ ಉತ್ತಮಗೊಂಡಿತು. ಕೂಲಿಗಾರರ ಸಂಸ್ಥೆಗಳು, ಕೂಟಗಳು, ಲೇಬರ್ ಯೂನಿಯನ್ಸ್ ಇಂತಹ ಕೂಟಗಳು ಆರಂಭ ಆಗ್ತವೆ. ಸಾವಿರದ ಎಂಟುನೂರ ಎಂಬತ್ತೆಂಟರಲ್ಲಿ ಒಂದು ನಮ್ಮ ಮೂಲೆ, ಅವರ್ ಕಾರ್ನರ್ ಅಂತ ಒಂದು ಪತ್ರಿಕೆಯನ್ನು ಹೊರಡಿಸ್ತಾರೆ. ಆ ಪತ್ರಿಕೆಯಲ್ಲಿ ಅನಿಬೆಸೆಂಟ್ ಈ ಥರ ಬರೀತಾರೆ: ಮತೀಯ ಸಮಸ್ಯೆಗಳನ್ನು ಒಂದು ಕಡೆಗೆ ತಳ್ಳಿ, ಒಬ್ಬೊಬ್ಬರದ್ದು ಒಂದೊಂದು ಮತ ಇರುತ್ತೆ, ಆ ಮತದಲ್ಲಿ ಹಲವಾರು ಸಮಸ್ಯೆಗಳಿರುತ್ತೆ, ಆ ಸಮಸ್ಯೆಗಳನ್ನೆಲ್ಲ ಇಟ್ಕೊಂಡು ನೀವು ಹೋರಾಡಬೇಡಿ, ದೇವರ ಸೇವೆಗೆ ಬದಲಾಗಿ ಮಾನವನ ಸೇವೆಯ ಮೇಲೆ ಆಧಾರ ಪಡಿ, ಒಂದು ಹೊಸ ಭ್ರಾತೃತ್ವವನ್ನು ಸ್ಥಾಪಿಸಬಾರದೇಕೆ? ಯಾರು ಯಾವ ಮತದಲ್ಲಿ ಬೇಕಾದರೂ ಇರಲಿ, ಯಾವ ಅಭಿಪ್ರಾಯವನ್ನಾದರೂ ಹೊಂದಿರಲಿ, ಅವರಲ್ಲಿ ಮಾನವನ ಬಗ್ಗೆ ಪ್ರೇಮ ಇದ್ದರೆ ಮಾತ್ರ ಸಾಕು. ಒಂದು ಹೊಸ ಮತ ಸ್ಥಾಪಿಸಿ ಪರಸ್ಪರ ಸಹಕರಿಸಿಕೊಂಡು ಸಮಾಜದ ಕೆಲಸದಲ್ಲಿ ತೊಡಗಿಸಿಕೊಳ್ಳಿ ಅಂತ ಆ ಪತ್ರಿಕೆಯಲ್ಲಿ ಅವರು ಬರೀತಾರೆ. ಇದಾದ ನಂತರ ಸಾವಿರದ ಎಂಟುನೂರ ಎಂಬತ್ತೇಳರಲ್ಲಿ ಅನಿಬೆಸೆಂಟ್ ದರ್ಶನದಲ್ಲಿ ಕೊರತೆ ಇದೆ ಎಂಬ ಮನೋಭಾವ ಹೆಚ್ಚಾಗಿ ಬರುತ್ತದೆ. ನನ್ನಲ್ಲಿ ಏನೋ ಕೊರತೆ ಇದೆ, ಇನ್ನೂ ಏನೋ ಹೆಚ್ಚು ಕೆಲಸ ಮಾಡಬೇಕು ಅಂತ ಅವ್ರಿಗೆ ಅನ್ನಿಸುತ್ತೆ. ಮನುಷ್ಯನ ಮೆದುಳು ಅವನ ಎಲ್ಲ ಯೋಚನೆಗಳಿಗೆ ಮೂಲಸ್ಥಾನ ಎಂದು ನಂಬಿದ್ದರು. ಇಂತಹ ಮೆದುಳನ್ನು ಸುಪ್ತಾವಸ್ಥೆಗೆ ತಂದಾದರೂ ಮನಸ್ಸು ಚುರುಕಾಗಿ ಕೆಲಸ ಮಾಡುವುದು ಪ್ರಯೋಗಗಳಿಂದ ಸಿದ್ಧವಾಯಿತು. ಈ ಮನುಷ್ಯನಲ್ಲಿರ್ತಕ್ಕಂಥ ಮೆದುಳುಗಳು, ಆ ಮೆದುಳೇ ಎಲ್ಲ ಯೋಚನೆಗಳನ್ನು ಮಾಡುತ್ತೆ ಅಂತ. ಅಂಥ ಒಂದು ಮೆದುಳನ್ನು ಸುಪ್ತಾವಸ್ಥೆಗೆ ತಂದರೆ ಅದು ಹಲವು ಪ್ರಯೋಗಗಳು ಮಾಡ್ತಾರೆ, ಏನಾಗಬಹುದು ಅಂತ. ಹಿಪ್ನಾಟಿಕ್ ಪ್ರಯೋಗ ಒಂದು ಎಕ್ಸಾಂಪಲ್. ಹಿಪ್ನಾಟಿಕ್ ಪ್ರಯೋಗಗಳಿಂದ ಒಬ್ಬರ ಮನಸ್ಸು ಇನ್ನೊಬ್ಬರ ವಶಕ್ಕೆ ಬರುತ್ತದೆ. ಇಂತಹ ವಶೀಕರಣ ಪ್ರಯೋಗಗಳಿಂದ ಮನುಷ್ಯನ ಪ್ರಜ್ಞೆಯಲ್ಲಿ ಅನೇಕ ಪದರಗಳಿರುವುದು ಬೆಳಕಿಗೆ ಬಂತು. ಈ ಹಿಪ್ನಾಟಿಕ್ ಪ್ರಯೋಗದಿಂದ ಪ್ರಾಕ್ಟಿಕಲ್ ಆಗಿ ಮಾಡಿರೋದ್ರಿಂದ ಆ ಮನುಷ್ಯನ ಮೆದುಳಿನಲ್ಲಿ ಸಾಕಷ್ಟು ಪದರಗಳು ಇದೆ ಅಂತ ಕಂಡುಕೊಳ್ತಾರೆ. ಒಬ್ಬ ವ್ಯಕ್ತಿಯ ಪ್ರಜ್ಞೆಯಲ್ಲಿ ಒಂದಕ್ಕಿಂತ ಹೆಚ್ಚು ಮುಖಗಳಿರುವವು ಕಂಡುಬರುತ್ತೆ. ಒಬ್ಬನೇ ವ್ಯಕ್ತಿ, ಆ ವ್ಯಕ್ತಿಯ ಪ್ರಜ್ಞೆಯಲ್ಲಿ ಹಲವಾರು ಮುಖಗಳಿರುತ್ತೆ ಅಂತ ಆ ಪ್ರಯೋಗದ ಮೂಲಕ ಕಂಡುಕೊಳ್ತಾರೆ.
ಆ ಹೇಗೆ ಕಂಡುಕೊಳ್ತಾರೆ ಅಂತಂದರೆ ಯೋಗ ದೃಷ್ಟಿ, ಯೋಗ ಶ್ರವಣ, ಟೆಲಿಪತಿ ಅಂತ ಈ ಮೂರು ಅಂಶಗಳಾಗಿ ಮಾಡ್ತಾರೆ. ಟೆಲಿಪತಿ ಅಂದರೆ, ಟೆಲಿ ಅಂದ್ರೇ ದೂರ, ದೂರದಲ್ಲಿರುವ ಮತ್ತೊಬ್ಬರ ಮನಸ್ಸಿನ ಯೋಚನೆಯನ್ನು ತಿಳಿಯುವುದು. ಇಲ್ಲಿ ಎಲ್ಲೋ ಬೇರೆ ಒಂದು ಕಡೆ ಇರ್ತಾರೆ, ಅವರು ಏನೋ ಯೋಚನೆ ಮಾಡ್ತಿರ್ತಾರೆ, ಅವರು ಇದೇ ಯೋಚನೆ ಮಾಡ್ತಿದ್ದಾರೆ ಅಂತ ನಾವಿಲ್ಲಿಂದಾನೇ ತಿಳ್ಕೊಬೋದು. ಅದನ್ನು ನಾವು ಟೆಲಿಪತಿ ಅಂತ. ಇವೆಲ್ಲವೂ ಆಧಾರಪೂರ್ವಕವಾಗಿ ಸಿದ್ಧ ಆಯಿತು. ಇವನ್ನ ಒಂದು ಆಧಾರ ಪ್ರೂಫ್ ಮುಖಾಂತರ ಇವನ್ನೆಲ್ಲ ಕಂಡುಕೊಳ್ತಾರೆ. ಇಂತಹ ಅಭೌತಿಕ ವಿಷಯಗಳನ್ನು ವಿವರಿಸಲು ಅನಿಬೆಸೆಂಟರಿಗೆ ಸಾಧ್ಯವಾಗಲಿಲ್ಲ. ಇಂಥ ವಿಷಯನ ಅವರಿಗೆ ಕ್ಲಿಯರ್ ಆಗಿ ಸ್ಪಷ್ಟವಾಗಿ ಹೇಳಬೇಕು ಅಂತಂದರೆ ಸ್ವಲ್ಪ ಕಾಲ ಅವರಿಗೆ ಕಷ್ಟ ಆಯಿತು. ಅವುಗಳಿಗೆ ಏನು ಇದೆಲ್ಲ ಅಂತ ಕಾರಣನ ಕೂಡ ತಿಳಿಯಲಿಲ್ಲ. ಇದರ ಬಗ್ಗೆ ಮತ್ತಷ್ಟು ಅಧ್ಯಯನ ಮಾಡ್ತಾರೆ. ಪ್ರಜ್ಞೆ, ಕನಸುಗಳು, ಮನಸ್ಸಿನ ಪದರಗಳು, ಹುಚ್ಚು, ಈ ಎಲ್ಲ ವಿಷಯಗಳ ಬಗ್ಗೆ ಓದ್ತಾರೆ. ಈ ಪ್ರಜ್ಞೆ ಅಂದರೆ ಏನು, ಕನಸುಗಳು ಯಾಕೆ ಬೀಳ್ತವೆ, ಮನಸ್ಸಿನಲ್ಲಿರ್ತಕ್ಕಂಥ ಪದರಗಳು ಹೇಗೆ, ನಮ್ಮಲ್ಲಿ ಹುಚ್ಚು, ಇವೆಲ್ಲ ಯಾಕೆ ಬರ್ತವೆ ಅಂತ ಇವು ಈ ವಿಷಯಗಳ ಬಗ್ಗೆ ಅಧ್ಯಯನ ಮಾಡ್ತಾರೆ. ಹೀಗಿರುವಾಗ ಎ ಪಿ ಸೆನೆಟ್ ಅಂತಕ್ಕಂಥವರು ಒಂದು ಪುಸ್ತಕನ ಬರೆದಿರ್ತಾರೆ. ಅದು ಅಕಲ್ಟ್ ವರ್ಲ್ಡ್, ಗುಪ್ತ ಪ್ರಪಂಚ ಎಂಬ ಪುಸ್ತಕ. ಅವರು ಬರೆದಿರ್ತಕ್ಕಂಥ ಪುಸ್ತಕನ ಇವರು ಓದ್ತಾರೆ. ಪ್ರಕೃತಿಯಲ್ಲಿ ವಿಜ್ಞಾನಕ್ಕೆ ಗೊತ್ತಿಲ್ಲದ ಇನ್ನೂ ಎಷ್ಟೋ ಸಂಗತಿಗಳು ಅಡಗಿವೆ. ನಾವು ಅಭೌತಿಕವೆಂದು ತಿಳಿದಿರುವ ಸಂಗತಿಗಳು ಪ್ರಕೃತಿ ನಿಯಮಗಳನ್ನು ಸಾರವಾಗಿಯೇ ನಡೆಯುವಂತಾಗಬೇಕು. ಆ ಪುಸ್ತಕವನ್ನು ಓದಿ ತಿಳಿದರು. ಸ್ವತಃ ಹಲವು ಪ್ರಯೋಗಗಳನ್ನು ಮಾಡಿದರು. ಇವರೇ ಆ ಪುಸ್ತಕನ ಓದಿ ಅನಿಬೆಸೆಂಟ್ರು ಸಾಕಷ್ಟು ಪ್ರಯೋಗಗಳನ್ನು ಇವರೇ ತಯಾರು ಮಾಡ್ತಾರೆ. ಆ ಪ್ರಯೋಗದಲ್ಲಿ ಇವರು ಇದರಿಂದ ಇನ್ನೇನು ತಿಳಿತಾರೆ ಅಂದರೆ, ಅಭೌತಿಕ ಮತ್ತು ಅತೀಂದ್ರಿಯ ಶಕ್ತಿಗಳು ಸತ್ಯವೆಂದು ಮನಃಪೂರ್ವಕವಾಗಿ ಖಚಿತವಾಯಿತು. ಅದನ್ನು ಓದಿದ ಮೇಲೆ ಇವರು ಇದು ನಿಜ ಅಂತ ತಿಳ್ಕೊಳ್ತಾರೆ. ಮನುಷ್ಯರಲ್ಲಿ ಗುಪ್ತ ಶಕ್ತಿಗಳು ಅಡಗಿವೆ. ವಿಜ್ಞಾನಿಗಳಿಗೆ ಇದುವರೆಗೂ ಗೊತ್ತಿಲ್ಲದೆ ಇರತಕ್ಕಂಥ ಹಲವಾರು ವಿಷಯಗಳು ಈ ಪುಸ್ತಕ ಓದಿ ತಿಳ್ಕೊಳ್ತಾರೆ. ಪ್ರಕೃತಿಯ ಗರ್ಭದಲ್ಲಿ ಅಡಗಿದೆ ಎಂದು ಅನಿಬೆಸೆಂಟರಿಗೆ ಮನದಟ್ಟಾಗುತ್ತೆ. ಹೀಗಿರುವಾಗ ಅಂಥ ಟೈಮಲ್ಲಿ ಅವರಿಗೆ ಒಂದು ಅಶರೀರ ವಾಣಿ, ಅಂದರೆ ಶರೀರ ಇಲ್ಲದೇ ಇರತಕ್ಕಂತಹ ಒಂದು ಮಾತು, ಅಶರೀರ ವಾಣಿ ಅಂತ ಕರಿತೀವಿ. ಅವರಿಗೆ ಒಂದು ವಾಣಿ ಸೌಂಡ್ ಕೇಳಿಸುತ್ತೆ. ಏನು ಅದು ಸೌಂಡ್ ಕೇಳಿಸೋದು ಅಂತಂದರೆ, ನಿನಗೆ ಇವೆಲ್ಲ ಯೋಚನೆಗಳು ಬರ್ತಾ ಇದೆ ನಿಜ, ನೀನು ಗಾಬರಿಗೊಳ್ಬೇಡ, ಧೈರ್ಯದಿಂದ ಇರು, ನಿನಗೆ ಇಷ್ಟರಲ್ಲಿಯೇ ಬೆಳಕು ಕಾಣಿಸುತ್ತದೆ, ನಿನ್ನಲ್ಲಿ ಮೂಡ್ತಕ್ಕಂತಹ ಎಲ್ಲ ಪ್ರಶ್ನೆಗಳಿಗೂ ಎಲ್ಲ ಉತ್ತರ ಸಿಗುತ್ತೆ ಸಾಕಷ್ಟು ಇಷ್ಟರಲ್ಲಿ ಅಂತ ಹೇಳುತ್ತೆ ಆ ಅಶರೀರ ವಾಣಿ ಹೇಳುತ್ತೆ. ಅದು ಅವರ ಆಧ್ಯಾತ್ಮಿಕ ಗುರುವಿನ ವಾಣಿ ಎಂದು ಅವರಿಗೆ ಅನಂತರ ತಿಳಿಯಿತು. ಆ ಸೌಂಡ್ ಯಾರ್ದು ಅಂತ ತದನಂತರ ಕೆಲವು ದಿನಗಳಾದ ಮೇಲೆ ನನ್ನ ಗುರುವೇ ಇದನ್ನು ಹೇಳಿರೋದು ಅಂತ ಗೊತ್ತಾಗುತ್ತೆ. ಹದಿನೈದು ದಿನಗಳ ನಂತರ ಇನ್ನೊಬ್ಬ ವ್ಯಕ್ತಿ ಡಬ್ಲ್ಯೂ ಟಿ ಸ್ಟೆಡ್ ಅಂತಕ್ಕಂಥವರು ಅನಿ ಬೆಸೆಂಟರಿಗೆ ಎರಡು ಪುಸ್ತಕ ಕೊಡ್ತಾರೆ. ಆ ಎರಡು ಗ್ರಂಥಗಳ ಕೊಟ್ಟು ಈ ಪುಸ್ತಕವನ್ನು ಓದ್ಬಿಟ್ಟು ಬ್ರೀಫಾಗಿ ವಿಮರ್ಶೆ ಮಾಡಿ ಬರೆದುಕೊಂಡು ಬಾ ಅಂತ ಕಳಿಸ್ತಾರೆ. ಅನಿ ಬೆಸೆಂಟರು ಆ ಪುಸ್ತಕಗಳನ್ನು ಓದುತ್ತಿದ್ದಾಗ ಅದರಲ್ಲಿದ್ದ ವಿಷಯಗಳು ತಮಗೆ ಹಿಂದೆ ತಿಳಿದಿದೆ ಅಂತ ಗೊತ್ತಾಗುತ್ತೆ. ಆ ಪುಸ್ತಕನ ಓದ್ತಾ ಇದ್ದರೆ ಇದು ಎಲ್ಲೋ ಓದಿದ್ದೀನಲ್ಲ, ಈ ವಿಷಯದ ಬಗ್ಗೆ ಎಲ್ಲೋ ತಿಳ್ಕೊಂಡಿದ್ದೀನಲ್ಲ ಅಂತ ಅವರಿಗೆ ಗೋಚರ ಆಗುತ್ತೆ. ಅವರ ಮನಸ್ಸಿನಲ್ಲಿ ಬರುತ್ತಿದ್ದ ಎಲ್ಲ ಪ್ರಶ್ನೆಗಳಿಗೆ ಮತ್ತು ಸಮಸ್ಯೆಗಳಿಗೆ ಆ ಪುಸ್ತಕದಲ್ಲಿ ಉತ್ತರ ಸಿಗ್ತಾ ಇರುತ್ತೆ. ಅವರು ಏನೇನು ಡೌಟ್ಸ್ ಇತ್ತೋ ಇದುವರೆಗೂ ಆ ಎಲ್ಲ ಡೌಟ್ಸ್ಗೂ ಆ ಪುಸ್ತಕ ಓದ್ತಾ ಇದ್ದಂಗೆಲ್ಲ ಆನ್ಸರ್ ಸಿಗ್ತಾ ಇರುತ್ತೆ. ಸತ್ಯದ ಬೆಳಕಿನಿಂದ ಕಣ್ಣು ತೆರೆಯಿತು, ಬೆಂದ ಮನಸ್ಸಿಗೆ ಶಾಂತಿ ದೊರೆಯಿತು. ಅನಿ ಬೆಸೆಂಟ್ ವಿಮರ್ಶೆ ಬರೆದರು. ಪುಸ್ತಕನೆಲ್ಲ ಓದಿ ಅವ್ರಿಗೆ ಆ ಪುಸ್ತಕನ ಓದಿದ ಮೇಲೆ ಏನು ಬರಿಬೇಕು ವಿಮರ್ಶೆ ಅಂತ ಅನಿಸುತ್ತೋ ಆ ವಿಮರ್ಶೆಯನ್ನು ಬರೆದರು. ಅಲ್ಲದೆ ಡಬ್ಲ್ಯೂ ಸ್ಟೆಡ್ರಿಂದ ಒಂದು ಪರಿಚಯ ಪತ್ರವನ್ನು ಪಡೆದು ಹರ್ಬರ್ಟ್ ಬರೋಸ್ರ ಜೊತೆಗೆ ಎಚ್ ಪಿ ಬ್ಲವೆಟ್ಸ್ಕಿಯವರನ್ನು ಭೇಟಿ ಮಾಡಲು ಹೋದರು. ಆ ವಿಮರ್ಶೆಯನ್ನು ಬರೆದು ಆ ಇನ್ನೊಬ್ಬರ ಜೊತೆಯಲ್ಲಿ ಬ್ಲಾವೆಟ್ಸ್ಕಿ ಅವರನ್ನು ಭೇಟಿ ಮಾಡೋದಕ್ಕೋಸ್ಕರ ಇವರು ಹೊರಡ್ತಾರೆ. ಹೆಚ್ ಬಿ ಅವ್ರ ಮನೆಗೆ ಹೋದಾಗ ಆ ಬ್ಲವೆಟ್ಸ್ಕಿ ಅವರ ಮನೆಗೆ ಎಚ್ ಪಿ ಬ್ಲವೆಟ್ಸ್ಕಿ ಅನಿ ಬೆಸೆಂಟನ್ನು ಕಂಡ ತಕ್ಷಣ, ಈ ರಾಮಕೃಷ್ಣ ಪರಮಹಂಸರು ವಿವೇಕಾನಂದರನ್ನು ಕಂಡ ತಕ್ಷಣ ಇಷ್ಟು ಲೇಟಾಗಿ ಬಂದ ನೀನು, ಯಾವಾಗಲೂ ಬರಬೇಕಾಗಿತ್ತು ಅಂತ. ಹಾಗೆ ಮೇಡಮ್ ಬ್ಲವೆಟ್ಸ್ಕಿ ಅನಿ ಬೆಸೆಂಟರನ್ನು ಕಂಡ ತಕ್ಷಣ, ನನ್ನ ಪ್ರಿಯೆ ಮಿಸಸ್ ಬೆಸೆಂಟ್, ನಿನ್ನನ್ನು ನೋಡಲು ನಾನು ಸಾಕಷ್ಟು ಕಾಲ ಕುಳಿತಿದ್ದೆ, ಈಗ ನೀನು ಬಂದೆಯಾ ಅಂತ ಕೇಳ್ತಾರೆ. ಬ್ಲವೆಟ್ಸ್ಕಿಯವರವರು ಆಗ ವಿವಿಧ ದೇಶಗಳ ವಿಷಯವಾಗಿ ತನ್ನ ಪ್ರವಾಸದ ವಿಷಯಗಳಾಗಿ ಮಾತಾಡ್ತಾರೆ. ಅನಿ ಬೆಸೆಂಟ್ ಮತ್ತೊಮ್ಮೆ ಬ್ಲವೆಟ್ಸ್ಕಿ ಬಳಿಗೆ ಬಂದು, ಆಗ ಬಂದು ಮಾತುಕತೆ ಆದಮೇಲೆ ಮತ್ತೆ ಇನ್ನೂ ಒಂದು ಸಲ ಬರ್ತಾರೆ. ಬಂದಮೇಲೆ ಥಿಯಾಸಫಿಕಲ್ ಸೊಸೈಟಿ ವಿಷಯದ ಬಗ್ಗೆ ಕೇಳಿ ತಿಳ್ಕೊಳ್ತಾರೆ. ಈ ಸೊಸೈಟಿಯ ಉದ್ದೇಶ ಏನು, ಹೇಗೆ ಹೀಗೆ ಮಾಡ್ತಿದ್ದೀರಾ ಅಂತ ಎಲ್ಲ ಕೇಳಿ ತಿಳ್ಕೊಂಡ ಮೇಲೆ ಅವರಿಗೆ ಒಂದು ಮನವರಿಕೆಯಾಗಿ ಸಾರ್ವತ್ರಿಕ ಸಹೋದರ ಭಾವವನ್ನು ಪ್ರತಿಪಾದಿಸುವ ಆ ಉತ್ತಮ ಸಂಸ್ಥೆಗೆ ಸದಸ್ಯ ಆಗಬೇಕು ಅಂತ ತೀರ್ಮಾನಿಸ್ತಾರೆ. ಎಂಟುನೂರ ಎಂಬತ್ತೊಂಬತ್ತರಲ್ಲಿ ಥಿಯಾಸಫಿಕಲ್ ಸೊಸೈಟಿಯ ಸದಸ್ಯರಾಗ್ತಾರೆ.
ಆಮೇಲೆ ಆ ಬ್ಲವೆಟ್ಸ್ಕಿಯರ ಪ್ರೀತಿಯ ಶಿಷ್ಯಳಾಗಿ ಗುರುತಿಸ್ಕೊಳ್ತಾರೆ. ಎಂಟುನೂರ ತೊಂಬತ್ತ್ಮೂರರಲ್ಲಿ ಭಾರತಕ್ಕೆ ಪ್ರಥಮ ಬಾರಿಗೆ ನವೆಂಬರ್ ತಿಂಗಳಲ್ಲಿ ಬಂದು ಇದು ನನ್ನ ಸ್ವಂತ ಮನೆ ಎಂದು ಭಾವಿಸಿ ಸೇವೆಯನ್ನು ಪ್ರಾರಂಭ ಮಾಡ್ತಾರೆ. ಈಕೆ ಸಾವಿರದ ಒಂಬೈನೂರ ಏಳರಿಂದ ಸಾವಿರದ ಒಂಬೈನೂರ ಮೂವತ್ತ್ಮೂರರವರೆಗೆ ನಮ್ಮ ಥಿಯಾಸಫಿಕಲ್ ಸೊಸೈಟಿಯ ಅಧ್ಯಕ್ಷರಾಗಿ ಕೆಲಸ ಮಾಡಿರ್ತಾರೆ. ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ ತಮ್ಮ ಯೋಗ ದೃಷ್ಟಿಯನ್ನು ಬೆಳೆಸ್ಕೊಳ್ತಾರೆ. ಯೋಗ ದೃಷ್ಟಿಯ ಸಹಾಯದಿಂದ ಹಲವಾರು ಪುಸ್ತಕಗಳನ್ನು ಬರೀತಾರೆ. Man, Whence, How and Whither, ಮಾನವ ಎಲ್ಲಿಂದ ಎಲ್ಲಿಗೆ ಹೇಗೆ, ಇದು ಒಂದು ಪುಸ್ತಕ. ಹಾಗೆಯೇ ಅಕಲ್ಟ್ ಕೆಮಿಸ್ಟ್ರಿ, ಗುಪ್ತ ರಸಾಯನಶಾಸ್ತ್ರ ಅಂತ. ಇದರಲ್ಲಿ ಏನಡಗಿದೆ ಅಂತಂದರೆ, ಈ ರಸಾಯನಶಾಸ್ತ್ರದಲ್ಲಿ ರಾಸಾಯನಿಕ ಮೂಲ ವಸ್ತುಗಳು, ಪರಮಾಣುಗಳ ರಚನೆಯನ್ನು, ಅಟಾಮಿಕ್ ಸ್ಟ್ರಕ್ಚರ್, ಅವುಗಳ ರಚನೆ ಹೇಗಿದೆ ಅಂತ ಪರಿಶೀಲನೆ, ಅವುಗಳ ಚಿತ್ರಗಳನ್ನು ಸಹಿತ ಇದರಲ್ಲಿ ಕಾಣಿಸುತ್ತೆ. ವಿಜ್ಞಾನಿಗಳಿಗೆ ತಿಳಿಯದಿರುವ ಹಲವು ವಿಷಯಗಳನ್ನು ಈ ಪುಸ್ತಕದಲ್ಲಿ ಕಾಣಬಹುದು. ಕೆಲವು ಸೈಂಟಿಸ್ಟಿಗೆ ಹಲವಾರು ವಿಷಯಗಳನ್ನು ಓದ್ತಾ ಇದ್ದಾಗ ಅದರ ಬಗ್ಗೆ ಒಂದೊಂದು ಕಡೆ ಸ್ಟ್ರಕ್ ಆಗ್ತಾರೆ, ಇದು ಹೇಗೆ ಮುಂದೆ ಏನಾಗಬೇಕು ಅಂತ. ಅಂಥ ವಿಷಯಗಳಿಗೂ ಕ್ವಶನ್ಸ್ಗೂ ಸಹಿತ ಆ ಪುಸ್ತಕದಲ್ಲಿ ಆನ್ಸರ್ ಸಿಗೋಂಗೆ ಇರುತ್ತೆ. ಬೆಸೆಂಟ್ರ ಗ್ರಂಥ ಮತ್ತು ಲಘು ಪುಸ್ತಕಗಳು ಸಾಕಷ್ಟಿದ್ವು. ಮೊದಲು ಅದಕ್ಕಿಂತ ಕಡಿಮೆ ಇತ್ತು. ಇವರು ಬಂದ ನಂತರ ಮುನ್ನೂರ ಅರವತ್ತೆರಡು ಪುಸ್ತಕಗಳನ್ನು ಪ್ರಕಟಣೆ ಮಾಡ್ತಾರೆ. ಸಾವಿರದ ಒಂಬೈನೂರ ಎರಡರಲ್ಲಿ ಕೋ ಮೆಸಾನರಿ ಆಧ್ಯಾತ್ಮಿಕ ಸಂಘಕ್ಕೆ ಸದಸ್ಯರಾಗ್ತಾರೆ. ಇದು ಒಂದು ಸ್ಪಿರಿಚುಯಲ್ ಸಂಸ್ಥೆ, ಅದರಲ್ಲಿ ಇವರು ಮೆಂಬರ್ಶಿಪ್ ಆಗ್ತಾರೆ. ಈ ಸಂಘವು ಆ ಸಹೋದರ ಭಾವವನ್ನು ಪ್ರತಿಪಾದಿಸುತ್ತದೆ. ಥಿಯಾಸಫಿಕಲ್ ಸೊಸೈಟಿ ಹೇಗೋ ಅದು ಒಂದು ಸಂಸ್ಥೆ, ಅದರಲ್ಲಿ ಸದಸ್ಯರಾಗಿ ಅದನ್ನು ಆ ಸಂಸ್ಥೆಯಲ್ಲಿರ್ತಕ್ಕಂತಹ ಗ್ರಂಥಗಳನ್ನು ಆಳವಾಗಿ ಓದಿ ಅದರಲ್ಲಿ ಇವರು ಉನ್ನತ ಸ್ಥಾನಕ್ಕೆ ಹೇರ್ತಾರೆ. ಎಂಟುನೂರ ತೊಂಬತ್ತೊಂದರಲ್ಲಿ ಗುಪ್ತಶಾಲಾ ವಿಭಾಗದ ಮುಖ್ಯ ಅಧಿಕಾರಿಗಳಾಗ್ತಾರೆ. ಈ ಥಿಯಾಸಫಿಕಲ್ ಸೊಸೈಟಿನಲ್ಲಿ ಗುಪ್ತಶಾಲಾ ವಿಭಾಗ ಅನ್ನೋದು ಒಂದು ಬ್ರಾಂಚ್ ಅಂಗ, ಅದರಲ್ಲಿ ಇವರು ಮುಖ್ಯ ಅಧಿಕಾರಿಗಳಾಗಿ ಕೆಲಸ ಮಾಡ್ತಾರೆ. ಬೆಸೆಂಟರು ಥಿಯಾಸಫಿ ತತ್ವಗಳನ್ನು ಸರಳ ಭಾಷೆಯಲ್ಲಿ ಭಾಷಣಗಳ ಮೂಲಕ ಎಲ್ಲರಿಗೂ ಅರ್ಥವಾಗುವಂತೆ ವಿವರಿಸುತ್ತಿದ್ದರು. ಈ ಥಿಯಾಸಫಿಕಲ್ ಸೊಸೈಟಿಯಲ್ಲಿರ್ತಕ್ಕಂತಹ ಪುಸ್ತಕಗಳ ವಿವರಣೆಯನ್ನು ಎಲ್ಲರಿಗೂ ಅರ್ಥ ಆಗುವ ಹಾಗೆ ಸರಳವಾಗಿ ವಿವರಣೆ ಕೊಡ್ತಾ ಇರ್ತಾರೆ. ಅವರ ಭಾಷಣಗಳೇ ಕೊನೆಗೆ ಪುಸ್ತಕಗಳಾಗಿ ಪ್ರಕಟ ಆಗುತ್ತೆ. ಅನೇಕ ಭಾಷಣಗಳು ಪುಸ್ತಕದ ರೂಪದಲ್ಲಿ ಪ್ರಕಟ ಆಗುತ್ತೆ. ಅದರಲ್ಲಿ ಒಂದು ಇನ್ the outer court ಅಂತ, ಹೊರಾಂಗಣದಲ್ಲಿ ಅನ್ನೋದು ಒಂದು ಪುಸ್ತಕ. ಚೇಂಜಿಂಗ್ ವರ್ಲ್ಡ್, ಬದಲಾಗುತ್ತಿರುವ ಒಂದು ಪ್ರಪಂಚ.
ಏನ್ಷಿಯಂಟ್ ವಿಸ್ಡಮ್, ಸನಾತನ ಬ್ರಹ್ಮಜ್ಞಾನ, Thought power, its control and culture, ಮನುಷ್ಯಶಕ್ತಿ ಹತೋಟಿಯ ಬೆಳವಣಿಗೆ ಅಂತ. ಎ ಸ್ಟಡಿ ಆಫ್ ಕಾನ್ಷಿಯಸ್ನೆಸ್, ಪ್ರಜ್ಞೆಯ ಒಂದು ಅಧ್ಯಯನ. ಹೀಗೆ ಈ ಸಂಘದಲ್ಲಿ ಸುಪ್ರೀಂ ಕೌನ್ಸಿಲ್ ಸ್ಥಾನ ಕೊಟ್ಟು ಗೌರವಿಸಿದರು. ಪ್ರತಿಭೆ ಮತ್ತು ದಕ್ಷತೆಯನ್ನು ಪಡೆದಿದ್ದ ಬೆಸೆಂಟರು ಈ ಎಲ್ಲ ವಿಧದಲ್ಲೂ ಎಲ್ಲ ಸಂಸ್ಥೆಗಳಲ್ಲೂ ಹಲವಾರು ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ಒಂದು ಫೆಮಿಲಿಯರ್ ಆಗಿ ನೋಟೆಡ್ ಆಗಿರ್ತಾರೆ. ಇದನ್ನು ಗಮನಿಸಿರ್ತಕ್ಕಂತಹ ಸಿ ಜಿನರಾಜ್ ದಾಸ್ ಅಂತಕ್ಕಂಥವರು ಈಕೆಯನ್ನು ಹೊಗಳ್ತಾರೆ. ಏನಂತ ಹೊಗಳ್ತಾರೆ? ಎ ಡೈಮಂಡ್ ಸೋಲ್ ಅಂತ ಅಂದ್ಬಿಟ್ಟು, ನೀನು ಒಂದು ವಜ್ರ ಆತ್ಮ ಅಂತ ಅಂದ್ಬಿಟ್ಟು. ನೀನು ಸಾಮಾನ್ಯವಾಗಿರ್ತಕ್ಕಂಥ ಆತ್ಮ ಅಲ್ಲ, ವಜ್ರಾತ್ಮ ಅಂತ. ಯಾಕೆ ಈ ಥರ ಹೆಸರು ಕೊಡ್ತಾರೆ ಅಂದರೆ, ಆ ವಜ್ರಕ್ಕೆ ಅನೇಕ ಮುಖಗಳಿರ್ತವೆ. ಎಲ್ಲ ಮುಖಗಳಲ್ಲೂ ಸಹಿತ ಒಂದೇ ಥರನಾದ ಬೆಳಕು ಬರುತ್ತೆ, ಹೊರಹೊಮ್ಮುತ್ತೆ. ಅದಕ್ಕೋಸ್ಕರ ಅದನ್ನು ವಜ್ರಾತ್ಮ ಅಂತ ಅಂದ್ಬಿಟ್ಟು. ಹಾಗೆ ಅನಿಬೆಸೆಂಟರಿಗೆ ಹಲವಾರು ಮುಖಗಳು, ಹಲವಾರು ಕ್ಷೇತ್ರಗಳಲ್ಲಿ ಕೆಲಸ ಮಾಡಿರ್ತಾರೆ. ಎಲ್ಲಿ ಕೆಲಸ ಮಾಡಿದ್ರೂ ಸಹಿತ ಸಮನಾಗಿ ಮೆಚ್ಚುಗೆ ವ್ಯಕ್ತಪಡಿಸ್ಕೊಂಡು ಮಾಡಿರ್ತಾರೆ. ಹೀಗೆ ಥಿಯಾಸಫಿಕಲ್ ಸೊಸೈಟಿನಲ್ಲಿ ನಾವು ಪ್ರತಿ ದಿವಸ ಬೆಳಗ್ಗೆ ಸಂಜೆ ಈಗ ತಾನೇ ನೆನೆಸ್ಕೊಂಡ್ವಿ, ಭಾರತ ದೇಶದ ಕೆಲವು ಸದಸ್ಯರ ಕೋರಿಕೆ ಮೇರೆಗೆ ಯಾವಾಗಲೂ ಇದು ನೆನಪಿಗೆ ಬರಬೇಕು, ಒಂದು ಸ್ಲೋಗನ್ ಥರ ಇರಬೇಕು, ಮಂತ್ರದ ಥರ ಇರಬೇಕು ಅಂತ ಹೇಳಿ ಹಲವಾರು ಸದಸ್ಯರು ಇವ್ರನ್ನ ಕೇಳಿಕೊಂಡಾಗ ಇವರು ಒಂದು ಎರಡು ಮೂರು ವಾಕ್ಯಗಳಲ್ಲಿ ಒಂದು ಪಯಂ ರೀತಿಯಲ್ಲಿ ಹೇಳ್ತಾರೆ. ಬೆಳಗ್ಗೆ ಮತ್ತು ಸಂಜೆ ಹೇಳಲು ಸಹೋದರ ಭಾವ ತತ್ವದ ಮೇಲೆ ಒಂದು ಪ್ರಾರ್ಥನೆಯನ್ನು ರಚಿಸ್ತಾರೆ. ನಾವು ಈಗ ತಾನೇ ನೆನೆಸಿದ್ವಿ. ಈ ಪ್ರಾರ್ಥನೆ ಪ್ರತಿ ಅಣುವಿನಲ್ಲಿಯೂ ಚಲಿಸುತ್ತಿರುವ ಗುಪ್ತ ಚೇತನವೇ, ಪ್ರತಿ ಪ್ರಾಣಿಯಲ್ಲಿಯೂ ಬೆಳಗುತ್ತಿರುವ ಗುಪ್ತ ಜ್ಯೋತಿಯೇ, ಎಲ್ಲವನ್ನೂ ಒಂದನ್ನಾಗಿ ಸೇರಿಸಿರುವ ಗುಪ್ತ ಪ್ರೇಮವೇ, ನಿನ್ನಲ್ಲಿ ಒಂದಾಗಿಹೆನೆಂದು ತಿಳಿದಿರುವ ಪ್ರತಿಯೊಬ್ಬನೂ ಇತರರೊಂದಿಗೂ ಕೂಡ ತನ್ನ ಐಕ್ಯತೆಯನ್ನು ಅರಿಯಲಿ. ಅಂದರೆ ಪ್ರತಿ ಅಣುವಿನಲ್ಲಿಯೂ ಚಲಿಸುತ್ತಿರುವ ಗುಪ್ತ ಚೇತನವೇ, ಎವ್ರಿ ಆಟಮ್, ಪ್ರತಿಯೊಂದು ಅಂದರೆ ವಸ್ತು ಸಜೀವ ಅಥವಾ ನಿರ್ಜೀವ ಪ್ರತಿಯೊಂದರಲ್ಲೂ ಚಲಿಸುತ್ತಿರುವ, ಅಂದರೆ ಹೊರ ಹೊಮ್ತಾ ಇರ್ತದೆ, ಆದರೆ ನಮಗೆ ಅದು ನಿದ್ದೆ ಹೋದಂಗಿರುತ್ತೆ. ಕಲ್ಲಲ್ಲೂ ಇದೆ, ಆದರೆ ನಮಗೆ ನಿದ್ದೆ ಥರ ಇರುತ್ತೆ, ಇಲ್ವೇನೋ ಅಂತ ಅಂದ್ಕೊಳ್ತೀವಿ, ಆದರೆ ಇದೆ. ಪ್ರತಿ ಅಣುವಿನಲ್ಲಿಯೂ ಚಲಿಸುತ್ತಿರುವ ಗುಪ್ತ ಚೇತನವೇ ಅಂದರೆ ಅಲ್ಲಿ ಬೆಳಗುತ್ತಾ ಇದೆ. ಪ್ರತಿ ಪ್ರಾಣಿಯಲ್ಲಿಯೂ ಬೆಳಗುತ್ತಿರುವ ಗುಪ್ತ ಜ್ಯೋತಿಯೇ, ಜ್ಯೋತಿ ರೂಪದಲ್ಲಿ ಬೆಳಗ್ತಾ ಇದೆ. ಎಲ್ಲವನ್ನೂ ಒಂದನ್ನಾಗಿ ಸೇರಿಸಿರುವ, ಇವೆಲ್ಲವನ್ನೂ ಒಂದನ್ನಾಗಿ ಸೇರಿಸಬೇಕು. ಆ ಸೇರಿಸ್ತಕ್ಕಂಥದ್ದೇನು? ಪ್ರೇಮ. ಅದೇ ರೀತಿ ನಿನ್ನಲ್ಲೂ ಕೂಡ ನಾನು ಒಂದಾಗಿಹೆನೆಂದು ತಿಳಿದು ಇತರರೊಂದಿಗೂ ತನ್ನ ಕೂಡ ತನ್ನ ಐಕ್ಯತೆಯನ್ನು ಅರಿಯಲಿ. ಇದು ಒಂದು ಪ್ರಾರ್ಥನೆ ರೂಪದಲ್ಲಿ ನಾವು ಬೆಂದಿಗೆ ಸಂಜೆ ಹೇಳ್ಕೊಳ್ತಾ ಇರ್ತೀವಿ. ಇದನ್ನು ಪ್ರಾಸಬದ್ಧವಾಗಿ ಹೇಳೋದು. ಪ್ರಾಸಬದ್ಧವಾಗಿ ಅಂದರೆ ಈಗ ನಾನು ಒಬ್ಬನೇ ಹೇಳಿದರೆ ಒಂದು ರೀತಿಯಿಂದ ಕಾಣಿಸುತ್ತೆ. ಮಕ್ಕಳು ಪ್ರೇಯರಲ್ಲಿ ನಿಲ್ಲಿಸ್ಬಿಟ್ಟು ನಾಡಗೀತೆ, ರಾಷ್ಟ್ರಗೀತೆ ಹೇಳಿಸ್ತಾರೆ. ಆ ಮಾಸ್ಟ್ರು ಹೇಳಿಸುವಾಗ, ಪಿ ಟಿ ಮಾಸ್ಟ್ರು, ಎಲ್ಲ ಮಕ್ಕಳು ಒಂದೇ ವಾಯ್ಸಲ್ಲಿ ಪಿಚ್ಚಲ್ಲಿ ಬರ್ತಾ ಇರುತ್ತೆ. ಆಗ ಕೇಳೋದಕ್ಕೆ ಇಂಪಾಗಿರುತ್ತೆ. ಅದೇ ರೀತಿ ಯಾವುದೇ ಒಂದು ಪ್ರಾರ್ಥನೆಯನ್ನು ಹೇಳಬೇಕಾದಾಗ ಹಲವಾರು ಮಂದಿ, ಸಾವಿರಾರು ಮಂದಿ ಹೇಳ್ತಿರ್ಬೇಕಾದಾಗ ಆ ಪ್ರಾಸಬದ್ಧವಾಗಿರುತ್ತೆ. ಆ ರೀತಿ ಹೇಳಿದಾಗ ಏನಾಗುತ್ತೆ ಅಂದರೆ, ಸಾವಿರಾರು ಜನರು ಪ್ರಪಂಚಾದ್ಯಂತ ಈ ಅಲೆಗಳನ್ನು ಉತ್ಪತ್ತಿ ಮಾಡಿ ಕಳುಹಿಸಿದರೆ, ಪ್ರಾರ್ಥನೆಯನ್ನು ಮಾಡಿದರೆ ನಮ್ಮ ಮಾನಸಿಕ ವಾತಾವರಣದಲ್ಲಿ ಅದ್ಭುತ ಶಕ್ತಿಯನ್ನು ಸೃಷ್ಟಿಸಬಹುದೆಂದು, ಇದರಿಂದ ಸಹೋದರ ಭಾವಕ್ಕೆ ಪೂರ್ವಭಾವಿ ತಯಾರಿಕೆಯಾಗುವುದೆಂದು ಬೆಸೆಂಟರು ತಿಳಿಸಿದರು. ಇದು ಥಿಯಾಸಫಿಕಲ್ ಸೊಸೈಟಿಯ ಕ್ಷೇತ್ರದಲ್ಲಿ ಇನ್ನೂ ಹಲವಾರು ಕ್ಷೇತ್ರದಲ್ಲಿ ವರ್ಕ್ ಮಾಡಿದ್ದಾರೆ. ಇದೇ ರೀತಿ ಬೆಸೆಂಟರು ರಾಜಕೀಯ ಕ್ಷೇತ್ರದಲ್ಲಿ, ಶೈಕ್ಷಣಿಕ ಕ್ಷೇತ್ರದಲ್ಲಿ, ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ವಿವಿಧ ಕ್ಷೇತ್ರಗಳಲ್ಲಿ ಇವರು ಕೆಲಸ ಮಾಡಿ ಪ್ರಗತಿಯನ್ನು ಸಾಧಿಸಿ ಇವರು ಮೇಲುಗೈಯನ್ನು ಹೊತ್ತಿದ್ದಾರೆ. ಇಷ್ಟು ಹೇಳಿ ನನ್ನ ಮಾತು.